ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇನ್ನು ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ನಾನು ಇದರಲ್ಲಿ ಮಾತಾಡಿದ್ದೆ, ಬಟ್ ಹೊರಗಡೆ ಗಾಳಿ ಸೌಂಡು ಜಾಸ್ತಿ ಬರ್ತಾಯಿತ್ತು. ಸೊ ಹಾಗಾಗಿ ನಾನಿಲ್ಲಿ ವಾಯ್ಸ್ನ ಸೌಂಡ್ ಲೆಸ್ ಮಾಡಿ ನಾನು ವಾಯ್ಸ್ ಓವರ್ನ ಕೊಡ್ತಾಯಿದ್ದೀನಿ. ಸೊ ನಾವಿವತ್ತು ಹಾಸನಲ್ಲಿ ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ಹಾಸನಕ್ಕೆ ಹೋಗೋಣ ಅಂತ ನಾನು ಶಶಿ ಇಬ್ಬರು ಹಾಸನಕ್ಕೆ ಹೋಗ್ತಾ ಇದ್ದೀವಿ. ಶನಿವಾರ ಕೆಲಸ ಎಲ್ಲನೂ ಪೂಜೆ ಎಲ್ಲನೂ ಮುಗಿಸ್ಕೊಂಡು ಸಂಜೆ ಫೋರ್ ಓ ಕ್ಲಾಕ್ ಹಂಗೆ ನಾನು ಶಶಿ ಇಬ್ಬರು ಹೊರಟ್ವಿ. ಸೊ ಹಾಸನಲ್ಲಿ ಹಾಗೆ ಕೆಲಸ ಎಲ್ಲನೂ ಮುಗಿಸ್ಕೊಂಡು ನಾವು ನಮ್ಮ ಅಣ್ಣನ ಪಾಪುನ ನೋಡ್ಕೊಬರೋಣ ಅಂತ ಸ್ಕೂಲ್ ಹತ್ರ ಹೋಗಿದ್ವಿ. ಸೊ ಅವನು ಸ್ಕೂಲ್ ಹತ್ರ ನೋಡ್ಕೊಂಡು ಬಂದ್ವಿ. ನೆಕ್ಸ್ಟ್ ಇವಾಗ ನಾನು ನಮ್ಮ ಅಣ್ಣವ್ರ ಊರಲ್ಲಿರುವಂಥ ದೇವಸ್ಥಾನಕ್ಕೆ ಹೋಗೋಣ ಅಂತ ಎರಡು ವರ್ಷದಿಂದ ಅಂದ್ಕೊಂಡಿದ್ದೆ, ಬಟ್ ಹೋಗಿರ್ಲಿಲ್ಲ. ಸೊ ಇವಾಗ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ವಿ. ಸೊ ಇಲ್ಲಿ ಗ್ರೀನಿಂಗ್ ಆಗಿ ಚೆನ್ನಾಗಿ ಕಾಣಿಸ್ತಾ ಇತ್ತು, ಭತ್ತನ ನಾಟಿ ಮಾಡಿದರು. ಹಾಗೆ ಇಲ್ಲಿ ನಮ್ಮ ಅಣ್ಣ ಕೂಡ ಸಿಕ್ಕಿದ್ರು, ಅವ್ರನ್ನೂ ಮಾತಾಡಿಸ್ಕೊಂಡು ದೇವಸ್ಥಾನಕ್ಕೆ ಹೋಗೋಣ ಅಂತ ದೇವಸ್ಥಾನದ ಹತ್ರ ರೀಚ್ ಆಗ್ತಾ ಇದ್ದೀವಿ. ಇದು ಬಂದು ರಂಬಮ್ಮ ದೇವಿ ದೇವಸ್ಥಾನ. ಹಾಗೆ ಈ ದೇವಸ್ಥಾನದಲ್ಲಿ ವಿಶೇಷತೆ ಏನು ಅಂದರೆ, ಈ ದೇವಸ್ಥಾನ ಬಂದು ಹನ್ನೆರಡು ವರ್ಷಕ್ಕೊಂದ್ಸಲ ದೇವಿ ರಂಬಮ್ಮ ದೇವಿ ಪೊರ ಅಂತ ಮಾಡ್ತಾರೆ. ಸುಮಾರು ಏನಿಲ್ಲ ಅಂದ್ರೂ ನಾಲ್ಕು ಸಾವಿರ ಐದು ಸಾವಿರ ಜನ ಸೇರ್ತಾರೆ, ತುಂಬಾ ಚೆನ್ನಾಗಿ ಮಾಡ್ತಾರೆ. ಹಾಗೆ ಇಲ್ಲಿ ನಾವು ಈವ್ನಿಂಗ್ ಬಂದಿರೋದ್ರಿಂದ climate ಮಾತ್ರ ತುಂಬಾ ಚೆನ್ನಾಗಿತ್ತು. ಸೊ ನಾನು ಅದು ಕ್ಲಿಪ್ಪಿಂಗ್ನ ತಗೊಂಡಿದ್ದೀನಿ, ಅದನ್ನು ಆ್ಯಡ್ ಮಾಡಿದ್ದೀನಿ. ಹಾಗೆ ನಾವು ದೇವಸ್ಥಾನದೊಳಗಡೆ ಹೋಗೋಣ ಅಂತ ನಾನು ಶಶಿ ಇಬ್ಬರು ಈಗ ಕೈಕಾಲು ತೊಳ್ಕೊಳ್ಳೋಣ ಅಂತ ಕೆರೆ ಹತ್ರ ಹೋಗ್ತಾ ಇದ್ದೀವಿ. ಮೊದಲಿಗೆ ಈ ಕೆರೆಯಲ್ಲಿ ಮುಂಚೆ ಆಗೆಲ್ಲ ದೇವಸ್ಥಾನ ಕಟ್ಟೋಕ್ಕಿಂತ ಮುಂಚೆ ದೇವಸ್ಥಾನದ ಒಳಗಡೆನೇ ನೀರು ಬರ್ತಾಯಿತ್ತು. ಬಟ್ ಇವಾಗ ದೇವಸ್ಥಾನ ಕಟ್ಟಿದ ಮೇಲೆ ಮತ್ತೆ ಮಳೆ ಬೇರೆ ಬರ್ತಾಯಿಲ್ಲ, ಸೊ ಹಾಗಾಗಿ ನೀರು ಸ್ವಲ್ಪ ಡೌನ್ ಆಗಿದೆ. ಸೊ ನೆಕ್ಸ್ಟ್ ಇವಾಗ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ, ಈ ಕಡೆಯಿಂದ ಹೋಗೋದು ಎಂಟ್ರೆನ್ಸ್ ಇರೋದು. ದೇವಸ್ಥಾನ ತುಂಬ ಹೈಟಾಗಿ ಕಟ್ಟಿದ್ದಾರೆ. ನೀರು ಇವಾಗ ಅಷ್ಟೊಂದೆಲ್ಲ ಬರಲ್ಲ, ಬಟ್ ಆಗ ನಾವು ನೀರೊಳಗಡೆ ನಿಂತ್ಕೊಂಡು ದೇವಸ್ಥಾನಕ್ಕೆ ದೇವರಿಗೆ ಪೂಜೆ ಮಾಡಬೇಕಿತ್ತು. ಕೆರೆ ಇವಾಗ ಎಷ್ಟು ದೊಡ್ಡದಿದೆ ಗಾಯ್ಸ್ ಇದು ಅಂದರೆ ಫುಲ್ಲು ದೊಡ್ಡ ಕೆರೆ ಇದು.
ಸೂರ್ಯ ಬೇರೆ ಚೆನ್ನಾಗಿ ಕಾಣಿಸ್ತಾ ಇತ್ತು, ಅದಕ್ಕೆ ಸೊ ನಾನು ಜಾಸ್ತಿ ಅದನ್ನೇ ವೀಡಿಯೋನ ಕವರ್ ಮಾಡಿದ್ದೀನಿ. ಹಾಗೆ ನಾವು ಕೈಕಾಲನ್ನ ತೊಳ್ಕೊಳ್ಳುವಾಗ ನಾನು ಮೀನನ್ನ ನೋಡಿದೆ. ಎಷ್ಟೊಂದು ಮೀನುಗಳಿದ್ವು ಅಂದರೆ ಕೈಗಾದರೆ ಸಿಗ್ತಾ ಇರಲಿಲ್ಲ. ನೋಡಿ, ನಿಮಗೆ ತೋರಿಸ್ತಾ ಇದ್ದೀನಿ, ಜಾಸ್ತಿನೇ ಇತ್ತು. ನಾನು ಆ ಮೀನನ್ನ ಹಿಡಿಯೋಕ್ಕೆ ಟ್ರೈ ಮಾಡ್ತಾಯಿದ್ದೆ, ಬಟ್ ಆ ಮೀನು ನನ್ನ ಕೈಗೆ ಸಿಗ್ತಾ ಇರಲಿಲ್ಲ, ಓಡೋಡಿ ಹೋಗ್ತಾಯಿದ್ವು. ಹಾಗೆ ನಾವು ಸ್ಯಾಟರ್ಡೆ ಹೋಗಿರೋದ್ರಿಂದ ಸಂಡೇ ಆಲ್ಮೋಸ್ಟ್ ಜಾಸ್ತಿ ಫಿಶ್ನ ತಿಂತಾರಲ್ಲ, ಹಾಗಾಗಿ ಅಲ್ಲಿ ಮೀನು ಕೂಡ ಹಿಡಿತಾಯಿದ್ರು. ಇವಾಗ ನಾವಿಬ್ಬರು ಕೈಕಾಲು ಮುಖ ಎಲ್ಲನೂ ತೊಳ್ಕೊಂಡು ದೇವರಿಗೆ ಪೂಜೆ ಮಾಡೋಣ ಅಂತ ಬಂದ್ವಿ. ನಾವು ಮುಂಚೆನೇ ಹಣ್ಕಾಯಿ ಎಲ್ಲನೂ ರೆಡಿ ಮಾಡ್ಕೊಂಡಿದ್ವಿ. ನಾನು ಆ ಕ್ಲಿಪ್ಪಿಂಗ್ನ ತಗೊಂಡಿಲ್ಲ, ಬರೀ ಜಸ್ಟ್ ಪೂಜೆ ಮಾಡೋದನ್ನ ತಗೊಂಡಿದ್ದೀನಿ. ಹಾಗೆ ನಿಮಗೆ ಇಲ್ಲಿ ನಾನು ದೇವ್ರನ್ನೂ ಕೂಡ ತೋರಿಸಿದ್ದೀನಿ. ಆ ದೇವರು ಬಂದು ಅದಾಗೆ ದೇವರು ಮೂಡಿರೋದು. ಸೊ ಇದ್ರದ್ದು ಒಂದು ಸ್ಟೋರಿ ಇದೆ, ಬಟ್ ನನಗದನ್ನು ಹೇಳೋಕ್ಕೆ ಅಲ್ಲಿ ಕೇಳಿಸೋದಕ್ಕೆ ಅಲ್ಲಿ ಯಾರೂ ಇರಲಿಲ್ಲ. ಸೊ ಹಾಗಾಗಿ ನಾನು ಆ ಕ್ಲಿಪ್ಪಿಂಗ್ನ ಮಾಡೋಕ್ಕಾಗಿಲ್ಲ. ಪೂಜೆ ಎಲ್ಲನೂ ನೀಟಾಗಿ ಮುಗಿಸ್ಕೊಂಡ್ವಿ. ಹಾಗೆ ನಾನು ಇಲ್ಲಿ ನೀವೆಲ್ಲ ನೋಡಲಿ ಅಂತ ನಾನು ದೇವ್ರದ್ದು ಒಂದು ಕ್ಲಿಪ್ಪಿಂಗ್ನ ತಗೊಂಡಿದ್ದೀನಿ. ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ದೇವರು. ನಾವು ಮೊದಲು ಪೂಜೆ ಮಾಡಬೇಕು ಅಂದಿದ್ರೆ ಕೆರೆ ಒಳಗಡೆ ನಿಂತ್ಕೊಂಡು ಈ ದೇವಿಗೆ ಪೂಜೆ ಮಾಡಬೇಕಾಗಿತ್ತು, ಬಟ್ ಈಗ ಆ ಥರ ಏನು ಮಾಡಿಲ್ಲ. ಹಾಗೆ ನಾವು ಅಂದ್ಕೊಂಡಂಗೆಲ್ಲ ಪೂಜೆ ಎಲ್ಲನೂ ಮುಗಿಸ್ಕೊಂಡ್ವಿ. ನಾವು ಈ ದೇವರಿಗೆ ಹಣ್ಕಾಯಿ ಮತ್ತು ಮಡ್ಲಕ್ಕಿನ ತಗೋ ಹೋಗೋದ್ರಿಂದ ತುಂಬಾ ಶ್ರೇಷ್ಠ. ನೀವೇನೇ ಅಂದ್ಕೊಂಡು ಮಡ್ಲಕ್ಕಿನ ತಗೊಬಂದರೆ ಅದು ಆಗುತ್ತೆ. ಯಾಕೆ ಅಂದರೆ ನನ್ನ ಲೈಫಲ್ಲಿ ಅದಾಗಿದೆ. ಸೊ ಹಾಗಾಗಿ ನಾನು ಇದಕ್ಕೆ ಈ ದೇವರಿಗೆ ಮಡ್ಲಕ್ಕಿನ ತಗೊಬಂದಿದ್ದೀನಿ. ಹಾಗೆ ನಾನಿಲ್ಲಿ ಇವಾಗ ದೇವರಿಗೆ ಕರ್ಪೂರ ಎಲ್ಲನೂ ಹಚ್ಚಿ ದೇವರಿಗೆ ಕೈ ಮುಕ್ಕೊಂಡೆ. ನೆಕ್ಸ್ಟ್ ಇವಾಗ ಶಶಿಯವರು ಕೂಡ ಅವರು ಕೈ ಮುಗಿದು ದೇವರಿಗೆ ಅಡ್ಬಿದ್ರು. ನನಗಂತೂ ಸಮಾಧಾನ ಆಯಿತು ದೇವಸ್ಥಾನಕ್ಕೆ ಬಂದಿರೋದ್ರಿಂದ. ಪೂಜೆ ಎಲ್ಲ ಮುಗೀತು. ನೆಕ್ಸ್ಟು ನಾನು ಇವಾಗ ಮಡ್ಲಕ್ಕಿನ ತಗೊಬಂದಿದ್ದೆ. ಮಡ್ಲಕ್ಕಿನ ನಾನು ಕೆರೆಗೆ ಬಿಡ್ತೀನಿ ಅಂತ ಹರಸ್ಕೊಂಡಿದ್ದೆ. ಸೊ ಹಾಗಾಗಿ ನಾನು ಅದನ್ನು ಕೆರೆಗೆ ಬಿಡೋಣ ಅಂತ ತಗೋ ಹೋಗ್ತಾ ಇದ್ದೀನಿ. ಅದು ಬಂದು ನಾನು ಬಾಳೆದೆಲೆ ತಗೋಬೇಕಾಗಿತ್ತು, ಬಟ್ ಬಾಳೆದೆಲೆ ತಗೋಗೋದು ಮರ್ತೋಗಿದ್ದೆ. ಸೊ ಹಾಗಾಗಿ ನಾನು ಒಂದು ಕವರಲ್ಲಿ ಮಡ್ಲಕ್ಕಿನ ತಗೊಂಡೋಗಿ ಆ ಕೆರೆ ಹತ್ರ ಇಟ್ಟು ಪೂಜೆ ಮಾಡಿಕೊಂಡು ಆ ಬಾಗ್ಣನ ಕೆರೆ ಒಳಗಡೆಗೆ ಬಿಟ್ವಿ.
ನೆಕ್ಸ್ಟ್ ಇವಾಗ ನಾವು ದೇವರಿಗೆ ಕಾಯೆಲ್ಲನೂ ನೀಳಿಸಿ, ಹಾಗೆ ಆ ಕಾಯಿನ ಒಡೆದು ಇಬ್ಬರು ಕುತ್ಕೊಂಡು ಸ್ವಲ್ಪ ಹೊತ್ತು ಆ ಪ್ರಸಾದನ ತಿಂದ್ವಿ. ಹಾಗೆ ಆ ಪ್ರಸಾದನ ತಿಂತ ಶಶಿಗೆ ಕೇಳಿದೆ, ದೇವಸ್ಥಾನಕ್ಕೆ ಬಂದಿದ್ದು ಖುಷಿ ಆಯಿತಾ ಅಂತ. ಅದಕ್ಕೆ ಅವರು ಹ್ಞೂ ಖುಷಿ ಆಯಿತು ಅಂತ ಹೇಳ್ತಾಯಿದ್ರು. ಪೂಜೆ ಎಲ್ಲನೂ ಮುಗಿಸ್ಕೊಂಡು ಮನೆಗೆ ಹೊರಟ್ವಿ. ಸೊ ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.